Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಒಂದು ಕಪ್ ಸಾಬುದಾನಿ ತೊಗೊಂಡನಿ. ಈ ಕಪ್ಪಿಲೆ ಒಂದು ಕಪ್ ಸಾಬುದಾನಿ ತೊಗೊಂಡನಿ. ಈ ಕಪ್ಪಿಲೆ ಒಂದು ಕಪ್ ರವೆ. ಫ್ರೆಂಡ್ಸ್, ತವಾ ಇಟ್ಕೊಂಡನಿ. ಈಗ ಸಾಬುದಾನಿ ಹಾಕ್ಕೊಂತೀನಿ. ಈಗ ಸಾಬುದಾನಿ ಹಾಕ್ಕೊಂತೀನಿ. ಸ್ವಲ್ಪ ಡ್ರೈ ಆಗ್ಬೇಕಿದು. ಫ್ರೆಂಡ್ಸ್, ಈಗ ಸ್ವಲ್ಪ ಇನ್ನೊಂದು ಎರಡು ಸೆಕೆಂಡ್ ಹುರ್ಕೊಂಡು ತೆಗೆದು ಬಿಡ್ತೀನಿ. ಈಗ ರೆಡಿ ಆಗೈತಿ ಇದು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಈಗ ರೆಡಿ ಆಗೈತಿ. ಇದನ್ನ ಜಾರ್ಗೆ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿ ಇದು. ಫ್ರೆಂಡ್ಸ, ಈಗ ರವೆ ಹಾಕೋತೀನಿ. ಆಮೇಲೆ ಸ್ವಲ್ಪ ಮೊಸರು ಹಾಕೋತೀನಿ. ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೊತೀನಿ. ಫ್ರೆಂಡ್ಸ, ಈಗ ಶುಂಠಿ ಹಾಕ್ಕೊತೀನಿ, ಹಸಿಮೆಣ್ಸಿಕಾಯಿ ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಫ್ರೆಂಡ್ಸ, ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಸ್ವಲ್ಪ ನೀರು ಹಾಕ್ಕೊಂಡು. ಫ್ರೆಂಡ್ಸ, ನಾನು ಒಂದು ಆಲೂಗಡ್ಡೆ ಹಾಕ್ಕೊತೀನಿ. ಆಲೂ ಹಾಕೋದು ಮರ್ತು ಬಿಟ್ಟಿದ್ದೆ. ಒಂದು ಆಲೂಗಡ್ಡೆ ಹಾಕ್ಕೊತೀನಿ. ಫ್ರೆಂಡ್ಸ್, ಈಗ ಸಾಬುದಾನಿ ಅಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಮೇಲ್ಗಡೆ ಎಣ್ಣೆ ಹುಯ್ಕೋಬೇಕು.
ನೋಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಥರ ಕೆಳಗಡೆ ಕೆಂಪಾಗಿ ಬರ್ಬೇಕು. ಈ ಥರ ಕೆಂಪಗೆ ಬರ್ಬೇಕು, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಒಂದ್ಸಲ ಮಾಡ್ಕೊಂಡು ತಿನ್ನಿರಿ. ಸಾಬುದಾನಿ ರವಾ ಅದೆಲ್ಲ ಇದ್ದಾಗ, ಉಪವಾಸ ಇದ್ದಾಗ ಮಾಡ್ಕೊಂಡು ತಿನ್ಬೇಕಿದ್ನ.